ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಇವೆಲ್ಲ ಅರ್ಜೆಂಟಿಗೆ ಬಂದಂಥ ಬಟ್ಟೆಗಳು, ಆಮೇಲೆ ಇದೇನದಲ್ಲ ಇದು ಆರಿ ವರ್ಕ್ ಅದ ಫ್ರೆಂಡ್ಸ್, ಆರಿ ವರ್ಕ್ ಮಾಡಿದ blouse ಅದ. ಇದ್ರದ್ದು ಏನದ, ಇದಕ್ಕೆ ಮಾರ್ಕಿಂಗ್ ಮಾಡಿಕೊಡ್ಬೇಕು ನಾನು. ಇದು ಆರಿ ವರ್ಕ್ blouse ಅದ. ಈ ಆರಿ ವರ್ಕ್ ಬ್ಲೌಸನ್ನು ನಾವು ಯಾವ ರೀತಿ ಇದ್ರ ಮೇಲೆ ಮಾರ್ಕ್ ಮಾಡಬೇಕು ಅಂಥೇಳಿ ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ. ಯಾಕಂದ್ರೆ ಇದನ್ನ ಮಾರ್ಕಿಂಗ್ ಮಾಡಿಕೊಡ್ರಿ, ನಾವು ವರ್ಕ್ ಹಾಕಿ ಮತ್ತು ನಿಮಗೆ ಸ್ಟಿಚಿಂಗ್ ಮಾಡಿಕೊಡ್ತೀನಿ ಅಂತಂದ್ರೆ ಯಾವ ರೀತಿ ಆರಿ ವರ್ಕ್ ಅಥವಾ ಎಂಬ್ರಾಯ್ಡ್ರಿ ಮಾರ್ಕಿಂಗ್ ಮಾಡೋದಂತೇಳಿ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ಕೊಡ್ತೇನೆ. ಇವೆಲ್ಲ ನೋಡ್ರಿ. ಈಗ ಮುಂದಿನ ತಿಂಗಳೊಳಗೆ ಜಾತ್ರೆ ಅದ ಫ್ರೆಂಡ್ಸ. ಆ ಜಾತ್ರೆಗೆ ಇಷ್ಟೆಲ್ಲ ಬಟ್ಟೆಗಳು ಸ್ಟಿಚಿಂಗ್ ಬಂದವು. ಇವೆಲ್ಲ ಬ್ಲೌಸ್ಗಳು ಸೀರೆ ಪಿಕೋ ಫಾಲ್ ಮಾಡಿ blouse ಸ್ಟಿಚಿಂಗ್ ಮಾಡೋದದ. ಇದು ನೋಡ್ರಿ, ಈ ರೀತಿ ಅದ ಸಾರಿ. ಇದು ನೋಡ್ರಿ ಅವರ blouse ಪೀಸ ಮತ್ತೇನದ ಸಾರಿಗಳು ಸಪ್ರೇಟಾಗಿ ಇಟ್ಟುಕೊಟ್ಟಾರ ಅವರು. ಇದು ನೋಡ್ರಿ, ಇವು ಏನು ಬ್ಲೌಸಸ್ ಅದಾವಲ್ಲ ಈ ಸಾರಿದು ನಾನು ಮೊನ್ನೆ ವಿಡಿಯೋದಾಗ ತೋರಿಸಿದ್ನೆಲ್ಲ, ಇವು ಅರ್ಜೆಂಟ್ಲಿ ಕೊಟ್ಟು ಹೋದ್ರಂತ ಅವರುವೇ ಸಾರಿಗಳು ಇವೆಲ್ಲ. ಇವಿಷ್ಟು ಅವರುವೇ ಅದಾವು, ಇವು ಇಷ್ಟು ಅದಾವು. ಆದ್ರೂ ಮತ್ತೆ ಅವರು ಇವಿಷ್ಟು ಕೊಟ್ಟು ಕಳ್ಸ್ಯಾರ, ಯಾಕಂದ್ರೆ ಒಮ್ಮಲ್ಗೆ ಅಷ್ಟು ಸ್ಟಿಚ್ ಮಾಡಿಕೊಡ್ರಿ ಅಂಥೇಳಿ. ಗೊತ್ತಿಲ್ಲ ಫ್ರೆಂಡ್ಸ್ ಯಾವಾಗ ಆಗ್ತದ. ಇನ್ನೂ ಜಾತ್ರೆಗೆ ಸ್ಟಾರ್ಟಿಂಗ್ ಬಟ್ಟೆನೇ ಇಷ್ಟು ಬಂದಾವು, ಇನ್ನೂ ಎಷ್ಟು ಬರ್ತಾವ ಗೊತ್ತಿಲ್ಲ. ಆಮೇಲೆ ನಾನೊಂದು ಸ್ವಲ್ಪ ಸ್ಟಿಚ್ ಮಾಡಿ ಕೊಡಲೇಬೇಕು, ಯಾಕಂದ್ರೆ ಇವೆಲ್ಲ ಜಾತ್ರೆ ಸಂಬಂಧ ಬಂದಿದ್ದದಾವು. ಬರೇ ಸ್ಟಾರ್ಟಿಂಗ್ ಅಷ್ಟೇ ಫ್ರೆಂಡ್ಸ್, ಒಂದು ಕಸ್ಟಮರ್ ಅಷ್ಟೇ ಜಾತ್ರೆ ಬ್ಲೌಸ್ಗಳು ಇಷ್ಟು ಕೊಟ್ಟೋಗ್ಯಾರ. ಇನ್ನೂ ಬಾಕಿ ಬರೋದಾವು, ಎಷ್ಟು ಬರೋದಾವು ಗೊತ್ತಿಲ್ಲ. ಮತ್ತು ನಾನು ಒಂದು ಸ್ವಲ್ಪ ಇನ್ನು ಜಾಸ್ತಿ ನೈಟ್ ಸ್ಟಿಚ್ ಮಾಡೋಕೆ ಕೂಡ್ಬೇಕಾಗ್ತದ. ಇವು ನೋಡ್ರಿ, ಈ ಥರ blouse ಅದ. ಇದು ಅವರಿಗೆ ಎಲ್ಲಿ ಹೊಲಿಸಿದ್ರು ಸರಿಯಾಗಿಲ್ಲ ಅಂತ. ಇದು ನೋಡ್ರಿ blouse ಫುಲ್ ಹಾಳಾಗೈತಿ, ಎಲ್ಲಿ ಹೊಲ್ಸ್ಯಾರ ಗೊತ್ತಿಲ್ಲ, ಇದು ಸರಿ ಆಗಿಲ್ಲ ಅಂತ ಅವರು. ಅದಕ್ಕೆ ನಾನು ಬಾಡಿ ಮೆಜರ್ಮೆಂಟ್ ತೊಗೊಂಡೇನಿ ಅವ್ರದ್ದು. ಬ್ಯಾಕ್ ಬೋಟ್ನೆಕ್ ಅದ, ಆಮೇಲೆ ಫ್ರಂಟ ನಾರ್ಮಲ್ ಇಟ್ಟಾರ. ಒಂಚೂರು blouse ಸರಿಯಾಗಿಲ್ಲ ಇದು. ಇದು ಎಲ್ಲ ಶೋಲ್ಡ್ರ್ ಅದ ನೋಡ್ರಿ ಎಷ್ಟು ಜಾಸ್ತಿ ಇಟ್ಟಾರ. ಅದಕ್ಕೆ ಇದು ಬ್ಯಾಡ್ರಿ, ನನ್ಗೆ ಮೈ ಅಳತೆ ತೊಗೊಂಡು ಹೊಲಿರನ, ನಾನು ಮೈ ಅಳತೆನೂ ತೊಗೊಂಡಿನ ಅವ್ರದ್ದು. ಇದು ಸುಮ್ಮನೆ ನಿಮಗೆ ತೋರಿಸೋ ಸಂಬಂಧ ಅಂತ ತೋರಿಸಿದೆ. ಇವೆಲ್ಲ ಬ್ಲೌಸ್ಗಳು ಏನದ, ಇವೆಲ್ಲ ಸಾರಿಗಳದು ಪಿಕೋ ಫಾಲ್ ಮಾಡಿ blouse ತೆಗೆದು blouse ಸ್ಟಿಚ್ ಮಾಡೋದ ಫ್ರೆಂಡ್ಸ್. ನೋಡ್ರಿ ಈ ಥರ ಸಾರಿಗಳು ಕೊಟ್ಟಾರ. ಇವ್ರು ಎಲ್ಲಿಯವ್ರು ಅಂತಂದ್ರೆ ಚಡ್ಚಂದವರು, ಬಿಜಾಪುರದಿಂದ ಒಂದು 80 ಕಿಲೋಮೀಟ್ರ್ ಆಗ್ತೈತಿ ಅದು ಊರು. ಪಾಪ ಈ blouse ಕೊಡು ಸಂಬಂಧ ಅಂತ ಹೇಳಿ ಅವರು ಕಾರ್ ಗಾಡಿ ಮಾಡ್ಕೊಂಡ್ಬಂದು ಕೊಟ್ಟು ಹೋದರು. ಯಾಕಂದ್ರೆ ನನ್ನ ಯೂಟ್ಯೂಬ್ ನೋಡಿ blouse ಫಿನಿಶಿಂಗ್ ಅದು ನೋಡಿ ಅವರು blouse ಕೊಟ್ಟು ಹೋಗ್ಯಾರ ಫ್ರೆಂಡ್ಸ್. ಅವ್ರಿಗೆ ನಾನು ಅಷ್ಟೇ ನೀಟಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಕೊಡ್ತೀನಿ. ಯಾಕಂದ್ರೆ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅಷ್ಟು ದೂರದಿಂದ ಬಂದು ಅವರು ಹಾಕಿ ಹೋಗ್ಯಾರಂದ್ರೆ ಅದ್ರ ತಕ್ಕಂಗೆ ಫಿನಿಶಿಂಗ್ ನಾನು ಅವರಿಗೆ ಕೊಡ್ತೀನಿ ಫ್ರೆಂಡ್ಸ. ಇದು ನೋಡ್ರಿ, ಈ blouse ಏನದ ಅವರು ವರ್ಕ್ ಹೇಳಾರ, ನೋಡೋಣ ಇದಕ್ಕೆ ಯಾವ್ದು ಸೂಟ್ ಆಗ್ತದ ಅಂತ ಹೇಳ್ಕಂದ್ರೆ. ಇದೊಂದು ವರ್ಕ್ ನಾನೇ ಮಾಡಿದ್ನಿ ಅಂತಂದ್ರು ಅಥವಾ ಕಂಪ್ಯೂಟರ್ ವರ್ಕ್ ಹಾಕ್ಸಿದ್ನಿ ಅಂತಂದ್ರು ನಿಮಗೆ ತೋರಿಸಿರ್ತೀನಿ ನಾನು. ಯಾಕಂದ್ರೆ ಕಾಂಬಿನೇಷನ್ ಚೆನ್ನಾಗೈತಿ ಇದು. ಈ ಬ್ಲೌಸನ್ನು ನಾವು ವರ್ಕ್ ಮಾಡೋಣ. ಇವು 3 blouse, 3 ಸಾರಿ, ಪಿಕೋ ಫಾಲ ಮತ್ತು ಸ್ಟಿಚಿಂಗ್ ಅದಾವು. ಬ್ಯಾಕ್ ಬೋಟ್ನೆಕ್, ಫ್ರಂಟ್ ನಾರ್ಮಲ್ ಮತ್ತು ಫ್ರಂಟ್ನು ಕೂಡ ಬೋಟ್ನೆಕ್ ಅದ, ಸ್ವಲ್ಪ ಡಿಸೈನ್ಗಳು ಅದಾವು. ಇದಕ್ಕೆ ಅವರು ಬ್ಯಾಕ್ ನೆಕ್ ಅಷ್ಟೇ ಕೊಟ್ಟಾರ. ಇದು ನೋಡ್ರಿ, ಬ್ಯಾಕ್ ನೆಕ್ ಅಷ್ಟೇ ಕೊಟ್ಟಾರ, ಫ್ರಂಟ್ ಇಲ್ಲ. ಆಮೇಲೆ ಇದು ಸ್ಲೀವ್ಸಿಗೆ ಸ್ವಲ್ಪ ಕೊಟ್ಟಿದ್ದೇವೆ ಫ್ರೆಂಡ್ಸ್, ಫುಲ್ ಸ್ಲೀವ್ಸ್ ಆಗೋದಿಲ್ಲ ಇದ್ರೊಳಗೆ. ಅದಕ್ಕಂಥೇಳಿ ನಾವು ಇದನ್ನು ಹಾಫ್ ಮಾಡಿ ಸ್ಲೀವ್ಸಿಗೆ ಲೆಂತಿ ಕುಂಡ್ರಸನು ಅದು ಸೂಪರ್ ಡಿಸೈನ್ ಆಗಿ ಕಾಣಿಸ್ತದೆ. ಯಾಕಂದ್ರೆ ಕೊಟ್ಟಂಥದ ಅಳತೆ, ಕೊಟ್ಟಂಥ ಪೀಸ್ ಒಳಗೆ ಕ್ರಿಯೇಟಿವ್ ಆಗಿ ನಾವು ಸ್ಟಿಚ್ ಮಾಡಿಕೊಡ್ಬೇಕು. ಓಕೆ, ಇದು ನೆಟ್ blouse ಅದ, ಸಾರಿ ಇದು ವೆಲ್ವೆಟ್ blouse ಅದ. ಆಮೇಲೆ ಇದು ನೋಡ್ರಿ ನೆಟ್ blouse, ಇದು ನೆಟ್ blouse ಅದ ಫ್ರೆಂಡ್ಸ್. ಈ ಥರ ಕೊಟ್ಟಾರ. ಈಗ ನೋಡ್ರಿ, ಇದು ಅವರು ಫಸ್ಟಿಗೆ ಇದು ಒಂದೇ ಅಸ್ತ್ರ ತಂದಿದ್ರು. ನಾನೇನು ಹೇಳಿದೆ, ಈಗ ನೋಡ್ರಿ ಕಸ್ಟಮರ್ ಗೊತ್ತಿರಂಗಿಲ್ಲ ಅವ್ರಿಗೆ ಯಾವ ರೀತಿ ಸ್ಟಿಚ್ ಮಾಡ್ಕೊಡ್ತೀವಿ ಅಂತ ಹೇಳಿ ಟೈಲರ್ಗಳು, ಅವ್ರಿಗೆ ನಾವು ಹೇಳಬೇಕಾಗ್ತದೆ. ಈ ಇವ್ರಿದು ಅಸ್ತರ ಒಂದೇ ತಂದಿದ್ರು. ನಾನೇನಂತಂದೆ, ಇದ್ರ ಒಳಗೆ ಶೈನಿಂಗ್ ಬಟ್ಟೆ ಹಾಕಿದ್ರೆ ಸೂಪರ್ blouse ಫಿನಿಶಿಂಗ್ ಬರ್ತದೆ. ಮತ್ತು ಇದು ಶೈನಿಂಗ್ ಬಟ್ಟೆ ಏನದ 100 ರೂಪಾಯಿಗೆ ಮೀಟ್ರ್ ಸಿಗ್ತದೆ. ಅದಕ್ಕೆ ಅವ್ರಿಗೆ ಹೇಳಿದೆ ನಾನು, 100 ರೂಪಾಯಿ ಮೀಟ್ರ್ ಸಿಗ್ತದೆ, ಅದನ್ನು ತಂದು ನಾನು ಹಾಕಿ ಸ್ಟಿಚ್ ಮಾಡ್ಕೊಡ್ತೀನಿ ಅಂತ. ಅವರು ಓಕೆ ರೀ, ಒಟ್ಟು ನೀಟಾಗಿ ಚಂದ ಆದ್ರೆ ಸಾಕಂತ ಹೇಳಿದರು. ಅದ್ರ ಒಳಗೆ ನೀವು ಎಳೆ ಬಿಸ್ತಾವು ಅಂತಂದ್ರೆ ಅಸ್ತರ ಹಚ್ಬೋದು, ಇಲ್ಲ ಅಂತಂದ್ರೆ ನಡೀತದೆ. ನಾನು ಒಳಗೆ ಶೈನಿಂಗ್ ಬಟ್ಟೆ ಹಾಕಿ ಅದ್ರೊಳಗೆ ಅಸ್ತ್ರ ಹಾಕಿ ಹೊಲಿತೀನಿ. ಯಾಕಂದ್ರೆ ಬಟ್ಟೆ ದಪ್ಪ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಚೆನ್ನಾಗಿ ಕೂಡಬೇಕು. ಮತ್ತು ದಪ್ಪ ಆಗ್ತದ ಯಾಕಂದ್ರೆ ನೀವು ಕಾಲು ಕಾಲು ಇಂಚ್ ಲೂಸ್ ತೊಗೋಬೇಕು. ಫಿಟ್ಟಿಂಗ್ ಮಾಡುವ ಹೊತ್ನ್ಯಾಗ ಕಾಲು ಕಾಲು ಇಂಚ ಲೂಸ್ ಮಾಡ್ಕೋಬೇಕು. ಯಾಕಂದ್ರೆ ತ್ರಿಬಲ್ ಬಟ್ಟೆ ಇರ್ತೈತಿ, ಇದು ಟೈಟ್ ಆಗ್ತೈತಿ. ನಾವು ಏನು ಇದ್ದಂಥ ಅಳತೆಗೆ ಸ್ಟಿಚ್ ಮಾಡಿಕೊಟ್ಟಿವಿ ಅಂತಂದ್ರೆ ಮೈಯ ಟೈಟ್ ಆಗ್ತದೆ. ಒಂದು ಕಾಲು ಇಂಚಿನಷ್ಟು ಬಟ್ಟೆ ನಾವು ಲೂಸ್ ತೊಗೋಬೇಕು. ಇದು ನೆಟ್ ಆಯಿತು, ಆಮೇಲೆ ವೆಲ್ವೆಟ್ ಆಯಿತು. ಇದು ಏನದ ಪತ್ತಲದೊಳಗಿಂದ, ಅಂದ್ರೆ ನಾವು ಈ ಕಡೆ ಪತ್ಲ ಅಂತೀವಿ, ಪ್ಲೇನ್ ಸಾರಿಗಳು ಇರ್ತಾವಲ್ಲ, ಇದನ್ನ ಈ ರೀತಿ ನೀವು ಅಸ್ತ್ರ ಹಾಕಿ ನೀವು ಹೆಂಗೆ ರೌಂಡ್ಗಳು ಹೆಂಗೆ ಇಡ್ತೀರ ಇಟ್ಟು ಹೊಲಿರ ಅಂತ ಹೇಳಾರ ಅವರು. ಇದು ಬಾರ್ಡ್ರ್ ಈ ರೀತಿ ಬಂದದ. ಆಮೇಲೆ ಇದು ಒಂದು ಡ್ರೆಸ್ ಕೊಟ್ಟಾರ ಅವರು. ಇದು ಪ್ಯಾಂಟ್ ಏನದ ಅವರು ಸಾದಾ ಹೊಲಿ ಅಂತಂದ್ರು. ಇದಕ್ಕೆ ಸ್ಟ್ರೈಟ್ ಪ್ಯಾಂಟ್ ಚೆನ್ನಾಗಿ ಕಾಣ್ತದೆ, ಸ್ಟ್ರೈಟ್ ಪ್ಯಾಂಟೇ ಹೊಲಿನು ಅಂತಂದೆ ನಾನು. ಅಗಡೆ ಇದ್ರೊಳಗೆ ನೆಟ್ blouse ಶೈನಿಂಗ್ ಅಂತ ಹೇಳಿದ್ನಲ್ಲ ನಿಮ್ಗೆ, ಈ ಥರ ಬಟ್ಟೆ ಬರ್ತದೆ. ನಾನು ಶೈನಿಂಗ್ ಬಟ್ಟೆ ಅಂತ ಹೇಳಿದ್ನಲ್ಲ, ಈ ರೀತಿ ಶೈನಿಂಗ್ ಬಂದಿರ್ತೈತಿ. ಆದ್ರೆ ಸೇಮ್ ಇದೇ ಕಲರ್ ತರಬೇಕಾಗ್ತದೆ ನಾವು. ಇದು ಪ್ಯಾಂಟ್ ಅದ, ಅವ್ರು ನೋಡೋಣ ಇದ್ರೊಳಗೆ ಬಟ್ಟೆ ಕೂಡ್ತಂದ್ರೆ ಸ್ಟ್ರೈಟ್ ಹೊಲ್ದಿರ್ತೀನಿ, ಇಲ್ಲ ಸಾದಾ ಪ್ಯಾಂಟ್ ಹೊಲ್ದು ಕೊಡ್ತೀನಿ. ಆಮೇಲೆ ಇದು ಏನದ ಟಾಪು, ಇದು ಅವರು ಆನ್ಲೈನ್ದೊಳಗೆ ತರಿಸಿದ್ರಂತ ಆಲ್ರೆಡಿ ವರ್ಕ್ ಮಾಡಿದ್ದು ಡ್ರೆಸ್ ಪೀಸ್ ಐತಿ ಫ್ರೆಂಡ್ಸ್. ಇದು ನೋಡ್ರಿ, ಈ ರೀತಿ ಆರಿ ವರ್ಕ್ ಮಾಡಿದ್ದದ.
ನೋಡ್ರಿ ಎಷ್ಟು ನೀಟಾಗಿ ಚೆನ್ನಾಗಿ ಬಂದದ ಅಂಥೇಳಿ. ಆಲ್ರೆಡಿ ನಾವು ಅದು ರೆಡಿನೇ ವರ್ಕ್ ಮಾಡಿದ್ದದ. ಇದು ನೆಕ್ ಬಿಡ್ತಿಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಟಾಪನ್ನು ಸ್ಟಿಚ್ ಮಾಡ್ಕೊಡ್ಬೇಕು. ಒಂದಿಂದು ನಾನು ನೆಕ್ ಬಿಡ್ತಾ ಹೆಂಗೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೊಡ್ಬೇಕು ಅಂಥೇಳಿ ಒಂದು ವಿಡಿಯೋ ಹಾಕೀನಿ ನೋಡ್ರಿ ಫ್ರೆಂಡ್ಸ್. ಆರಿ ವರ್ಕಿನ blouse ಅದು ಸ್ಟಿಚ್ ಮಾಡಿಕೊಟ್ಟೀನಿ, ಇದೇ ಚಾನಲ್ದೊಳಗದ, ಅದನ್ನು ಚೆಕ್ ಮಾಡಿರಿ ನೀವು. ನೋಡ್ರಿ ಇದು ಈ ರೀತಿ ಬಂದದ. ಇದು ಟಾಪ್ ಅದ, ಟಾಪು ಮತ್ತು ಪ್ಯಾಂಟು, ಇವಿಷ್ಟು ಬ್ಲೌಸ್ಗಳು, ಈ ಮೂರು ಸಾರಿ ಪಿಕೋ ಫಾಲ್ ಬ್ಲೌಸ್ಗಳು. ಮತ್ತು ಇದು ಎಲ್ಲ ಏನದ, ಇವು ಎಲ್ಲ ಏನದ ಒಬ್ಬರೇ ಕಸ್ಟಮರ್ ಬ್ಲೌಸ್ಗಳು. ಇದು ಸಾರಿ ನೋಡ್ರಿ, ಇದನ್ನು ಮಸ್ತ್ ಅದ ಸಾರಿ, ಕಲರ್ ಕಾಂಬಿನೇಷನ್ ಮಸ್ತ್ ಅದ. ಇದನ್ನ ಏನರ ನಾವು ಪ್ಯಾಚ್ ವರ್ಕ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಿಕೊಡೋಣ ಅವರಿಗೆ. ಇದು ಏನದ ಆರಿ ವರ್ಕಿಂದು ನಾನು ನೆಕ್ಸ್ಟ್ ವಿಡಿಯೋ ನಿಮ್ಗೆ ಆರಿ ವರ್ಕ್ ಹೆಂಗೆ ಅಥವಾ ಎಂಬ್ರಾಯ್ಡ್ರಿ ವರ್ಕಿಂದು ಹೆಂಗೆ ಮಾರ್ಕಿಂಗ್ ಮಾಡ್ಕೊಡೋದಂತೆ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಇದ್ರದ್ದು ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಆನ್ಲೈನ್ ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಯಾರೆಲ್ಲ ಜಾಯ್ನ್ ಆಗಬೇಕಂತ ಇಚ್ಛೆ ಪಡ್ತಿರಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅವ್ರು ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಆಫ್ಲೈನ್ ಕ್ಲಾಸ್ ಕೂಡ ಸ್ಟಾರ್ಟ್ ಆದ, ಅದಕ್ಕೂ ಜಾಯ್ನ್ ಆಗ್ಬೋದು. ಮತ್ತು ಬಟ್ಟೆ ಯಾರಾದರೂ ನಿಮ್ಗೆ ಅರ್ಜೆಂಟ್ ಸ್ಟಿಚಿಂಗ್ ಸುತ್ತಮುತ್ತ ಇರೋರು ನನ್ನ ಕಡೆ ನೀವು ಸ್ಟಿಚ್ ಮಾಡಿಸ್ಕೋಬೇಕು ಅನ್ನುವಂಗಿತ್ತಂದ್ರೆ ನನಗೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಅಡ್ರೆಸ್ ಹೇಳ್ತೀನಿ, ನೀವು ಬಂದು ಬಟ್ಟೆನ ಕೊಟ್ಟು ಹೋಗ್ಬೋದು. ನನ್ನ ಚಾನಲ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends. Okay friends, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.